ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಹೇಳಿ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಆರಾಮದೀವಿ ನೋಡ್ರಿ. ಸೊ ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಎಲ್ಲ ನನ್ನ ಬ್ಯೂಟಿಫುಲ್ ವ್ಯೂವರ್ಸ್ಗೆ ಮೊದಲು ಗುಡ್ ಮಾರ್ನಿಂಗ್. ಊರಿಂದ ಬಂದಿಂದ ಒಂದು 6 ದಿನ ಆಗೈತೆ ಅಂತ ಕಾಣತ್ತ. ಸೊ ಇವತ್ತು ವ್ಲಾಗ್ನ ಮಾಡಾಕಂತೀನಿ ನೋಡ್ರಿ. ಒಟ್ಟು ಊರಿಂದ ಬಂದಿಂದ ವ್ಲಾಗ ಮಾಡಿರಲಿಲ್ಲ. ಸೊ ಇವತ್ತು ಮಾಡೋಣ ಅಂಥೇಳಿ ಮಾಡಾಕಂತೀನಿ. ಇನ್ನೊಂದು 3-4 ದಿನ ಆದ್ರೆ ಮತ್ತೆ ಊರಿಗೆ ಹೋಗೋದೈತಿ. ಬರೀ ಬರೀ ಹೊಳಮಳ ಊರಿಗೆ ಹೋಗೋದನ ಆಗಕಂತೈತಿ. ಅದು ಈ ವರ್ಷದಾಗ ಅಂಕರ ಹೆಚ್ಚಾಗೈತೆ ಅಂತ ನಾ ಹೇಳ್ಬೋದು. ಮನ್ಯಾಗ ಹಿಂಗೆ ಏನಾರ ಫಂಕ್ಷನ್ ಇದ್ದು ಅಂತಂದ್ರೆ ಮತ್ತು ಊರಿಗೆ ಹೋಗಬೇಕಾಗತ್ತೆ, ಬಿಡಾಕೂ ಬರಂಗಿಲ್ಲ. ದೂರದ ರಿಲೇಟಿವ್ ಫಂಕ್ಷನಪ್ಪ ಹೋಗೋದು ಬಿಟ್ರೆ ನಡಿತೈತಿ ಅನ್ನಂಗಿಲ್ಲ, ಏನಿಲ್ಲ. ಸ್ವಂತ ಮನೆ ಫಂಕ್ಷನ್ ಅಂತಂದ್ರೆ ಹೋಗಲೇಬೇಕು. ಸೊ ನೆಕ್ಸ್ಟ್ ಇನ್ನೊಂದು 3-4 ದಿನದಾಗ ತಂಗಿ ಮಗುದು ನಾಮಕರಣ ಐತಿ, ಹೆಸರಿಡೋ ಕಾರ್ಯಕ್ರಮ. ಸೊ ಇನ್ನೂ ಹೆಸರು ಚಾಯ್ಸ್ ಮಾಡಿಲ್ಲ, ಇನ್ನು ಯಾವ ಹೆಸರು ಇಡ್ತಾರೇನೋ ಗೊತ್ತಿಲ್ಲ. ಏನು ಹೆಸರು ಇಡೋ ದಿನನ ಚಾಯ್ಸ್ ಮಾಡ್ತಾರೇನೋ ಗೊತ್ತಿಲ್ಲ. ನಾನು ಕೇಳೇ ಕೇಳ್ತೀನಿ, ಚಾಯ್ಸ್ ಮಾಡಿದ್ರೇನೋ ಚಾಯ್ಸ್ ಮಾಡಿದ್ರೇನೋ ಅಂತ. ಇನ್ನೂ ಚಾಯ್ಸ ಮಾಡವಲ್ರು, ಏನೋ ಹುಡುಕೋದ್ರಾಗನ ಅದಾರ. ಸೊ ನಾನಂತೂ ಒಂದು ಎರಡು ಮೂರು ಹೆಸರು ಚಾಯ್ಸ್ ಮಾಡಿ ಕೊಟ್ಟಿನಿ, ಇಷ್ಟ ಆದ್ರೆ ಇಡ್ರಿ ಅಂತೇಳಿ. ಸೊ ನೀವು ಸುಮಾರು ವ್ಯೂವರ್ಸ್ ಎಲ್ಲ ತಂಗಿ ಮಗುಗೆ ಹೆಸರನ್ನ ಹೇಳಿರಿ. ಸೊ ಅದನ್ನೂ ಎಲ್ಲ ಹೇಳೀನಿ, ನೋಡುನು ಯಾವ ಹೆಸರು ಇಡ್ತಾರ ಅಂಥೇಳಿ. ಹೆಸರು ಇಡೋ ದಿನ ಆ್ಯಕ್ಚುಲಿ ಇನ್ನು 3-4 ದಿನ ಅಲ್ಲ, ಇನ್ನು 3-4 ದಿನದೊಳಗೆ ಊರಿಗೆ ಹೋಗೋದೈತಿ. ಮೊಹರಂ ಹಬ್ಬ ಐತಲ್ಲ ಫ್ರೆಂಡ್ಸ್, ನನ್ನ ರೆಗ್ಯುಲರ್ ವ್ಯೂವರ್ಸ್ಗೆ ಗೊತ್ತಿರ್ತೈತಿ. ಮೊಹರಂ ಹಬ್ಬಕ್ಕೂ ಹೋಗಬೇಕು. ಅದ ಟೈಮ್ನಾಗನ ಒಂದು ದಿನ ಬಿಟ್ಟು, ಮೊಹರಂ ಹಬ್ಬ ಮುಗಿದು ಒಂದು ದಿನ ಬಿಟ್ಟು ತಂಗಿ ಮಗುದು ಹೆಸರು ಇಡೋದೈತಿ. ಜುಲೈ 19, 19 ದಿನಕ್ಕನ ಹೆಸರು ಇಡಾಕಂತಾರ. ಮೇ ಬಿ ವ್ಲಾಗು ತಂಗಿ ನಾಮಕರಣ ಎಲ್ಲ ಮುಗಿದು, ಮೊಹರಂ ಹಬ್ಬ ಮುಗಿದು ಈ ವ್ಲಾಗ್ ನಿಮ್ಗೆ ರೀಚ್ ಆಗ್ಬೋದು ಅಂತ ಅನ್ಕೊತೀನಿ. ಸೊ ಅಷ್ಟು ವ್ಲಾಗ್ನ ಪೆಂಡಿಂಗ್ ಅದಾವು, ಏನು ಮಾಡೋದು. ಸೊ ಹಿಂಗತೆ ಎಲ್ಲ ಆಗತ್ತೆ ಅಂತ ಹೇಳಿ ನಾನು ಊರಿಂದ ಬಂದಿಂದ ವ್ಲಾಗ್ ಮಾಡೇ ಇಲ್ಲ, ಅದು ಇವತ್ತು ಮಾಡಾಕಂತೀನಿ. ಒಟ್ಟು ಮಾಡೇ ಇಲ್ಲ, ಇವತ್ತು ಮಾಡೋಣ ಅಂಥೇಳಿ. ಯಾಕಂದ್ರೆ ಊರಿನ ವ್ಲಾಗ್ಸ್ ಎಲ್ಲ ಮುಗಿದ್ವು. ಸೊ ಹಂಗಾಗಿ ಒಂದು 4 ದಿನ ಗ್ಯಾಪ್ ಐತಲ್ಲ, ಸೊ ಈ 4 ದಿನದೊಳಗೆ ವ್ಲಾಗ್ ಮಾಡ್ಕೊಳ್ಳೋಣ, ಒಂದರ ಎರಡರ ಸಾಧ್ಯವಾದಷ್ಟು ಅಂಥೇಳಿ ಮಾಡಾಕಂತೀನಿ ನೋಡ್ರಿ. ಇವತ್ತು ಸ್ವಲ್ಪ ಇವತ್ತು ಹೊರಗೂ ಹೋಗೋದೈತಿ, Shopping ಮಾಡೋದು. ಸೊ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಂತ ಶಾಪಿಂಗಿಗೆ. ಸೊ ಈಗ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡ್ಬಿಡೋಣಂತ. ಏನು Shopping, ಏನು ವಿಶೇಷ ಅಂತ ಆಲ್ರೆಡಿ ನಿಮ್ಗೆ ಟೈಟಲ್ ಎಲ್ಲ ನೋಡಿ ಗೊತ್ತಾಗಿರ್ತೈತಿ. ಆ್ಯಂಡ್ ಇವತ್ತು ಹಸ್ಬೆಂಡ್ದನು ವೀಕ್ಲಿ ಆಫು, ಅವರು ಹೊರಗೆ ಹೋಗ್ಯಾರ. ವೀಕ್ಲಿ ಆಫ್ ಇದ್ರು ಅವರು ಮನ್ಯಾಗನ ಇಲ್ಲ ನೋಡ್ರಿ, ಅವರು ಬ್ಯುಸಿನ ಅದಾರ. ಸೊ ಬೆಳಗ್ಗೆನ ಎದ್ದು ಹೋಗ್ಯಾರ ಅರವಿಂದ್ ಸ್ಕೂಲ್ಗೆ. ಇವತ್ತು ನಾನೇ ಎಲ್ಲ ಎದ್ದು ಎಲ್ಲ ರೆಡಿ ಮಾಡ್ಕೊಳಕಂತೀನಿ. ಅವನ್ನ ಎಬ್ಸೋದು, ನೀರು ಕುಡ್ಸೋದು, ಅವಾಗ ಸಮಾಧಾನ ಮಾಡೋದು, ಅವಾಗ ಉಣ್ಸೋದು, ಯೂನಿಫಾರ್ಮು, ಸ್ನಾನ ಮಾಡಿಸೋದು, ಎಲ್ಲ ಡಬ್ಬಿ ಕಟ್ಟೋದು. ಸೊ ಎಲ್ಲ ಇವತ್ತು ನನ್ನ ಮ್ಯಾಗನ ಕೆಲಸ ಎಲ್ಲ ಬಿದ್ದಾವ ಅಂತ ಹೇಳ್ಬೋದು. ಅವರಿದ್ರು ಅಂತಂದ್ರೆ ಮಾರ್ನಿಂಗ್ ಟೈಮ್ನಾಗ ನನಗೆ ಸ್ವಲ್ಪ ಹೆಲ್ಪ್ ಆಗ್ತಾರೆ, ಸ್ಪೆಷಲಿ ಅರವಿಂದ್ ಸ್ಕೂಲ್ಗೆ ಕಳ್ಸೋವರೆಗೂ. ಯಾಕಂತಂದ್ರೆ ಅರವಿಂದ್ ಸ್ಕೂಲು ಜಲ್ದಿ ಇರುತ್ತಲ್ಲ, ಅವ್ರು ಸ್ವಲ್ಪ ಕಿರಿಕಿರಿ ಮಾಡ್ತಾನೆ ಹೇಳಕ್ಕೆ. ಸೊ ಅವನ್ನ ಎಬ್ಸೋದು, ನೀರು ಕುಡಿಸೋದು, ಅವನ್ನ ಸ್ನಾನ ಮಾಡಿಸೋದು. ಸೊ ಇಷ್ಟು ಮಾಡಿಕೊಟ್ರು ಅಂತಂದ್ರೆ ನಾನು ಅಡುಗೆ ಕೆಲಸ ಎಲ್ಲ ಮಾಡೋದು, ಅವಾಗ ಡಬ್ಬಿ ಕಟ್ಟೋದು, ಇದನ್ನೆಲ್ಲ ರೆಡಿ ಮಾಡೋದು, ಅವಾಗ ತಿನ್ನಿಸೋದು, ಇದೆಲ್ಲ ನಾನು ಮಾಡ್ತೀನಿ. ಸೊ ಇವಾಗ ಪ್ರತಿಯೊಂದು ನಾನು ಮಾಡಿ ಎಲ್ಲ ಕಳಿಸ್ಬೇಕು. ಹಾಗಾಗಿ ಬಡ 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 ಮಾಡಕ್ಕಂತೀನಿ ನೋಡಿರಿ. ಸೊ ಫಸ್ಟು ಹಾಸಿಗೆದ ಎದ್ದು ಬರುವಾಗನ ಸ್ವಲ್ಪ ನೀರು ಕುಡಿಸ್ಬಿಟ್ಟು ಬಂದೆ ನೋಡ್ರಿ. ಆಮ್ಯಾಗ ಅವನ ಎದ್ದು ವಾಶ್ರೂಮ್ಗೆ ಹೋಗಿ ಬಂದ ನೋಡ್ರಿ. ಅವಾಗ ಈಗ ಸ್ನಾನಕ್ಕೂ ನೀರಿಟ್ಟು ಬಂದೇನೆ. ಸೊ ಅಷ್ಟ್ರೊಳಗೆ ಈಗ ನಾಷ್ಟ ಪ್ರಿಪೇರ್ ಮಾಡಕ್ಕಂತೀನಿ ನೋಡ್ರಿ. ನಾಷ್ಟ ಈಗ ಏನು ಮಾಡಕ್ಕಂತೀನಿ ಅಂತಂದ್ರೆ ಇವತ್ತು ಪಾಸ್ತಾ ಮಾಡಕ್ಕಂತೀನಿ ನೋಡ್ರಿ. ಸುಮಾರು ದಿನಗಳಿಂದ ಮಮ್ಮಿ ಪಾಸ್ತಾ ಮಾಡು ಪಾಸ್ತಾ ಮಾಡು ಅಂತೇಳಿ ಕೇಳ್ತಿದ್ರು. ಓಕೆ, ಇವತ್ತು ಮಾಡೋದ್ರಾಯ್ತು ಅಂಥೇಳಿ ಮಾಡಕ್ಕಂತೀನಿ. ಒಂದು ವ್ಲಾಗ್ನಾಗೂ ಶೇರ್ ಮಾಡ್ಕೊಂಡಿನಿ, ನೀವೆಲ್ಲ ವ್ಯೂವರ್ಸ್ ನೋಡಿರ್ಬೋದು ಅಂತ ಅನ್ಕೊತೀನಿ. ಕೆಲವ್ರು ವ್ಯೂವರ್ಸು ಪಾಸ್ತಾ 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 ಅಂತ ಸ್ಟ್ರೈಕ್ ಮಾಡಕ್ಕೆ ಅಂತ್ಬಿಟ್ಟಿದ್ರು ಅಕ್ಕ ತಮ್ಮ ಇಬ್ಬರು ಕೂಡ್ಕೊಂಡು ಒಂದಿನ. ಸೊ ಅವತ್ತು ಯಾವುದೇ ರೀತಿ ವ್ಲಾಗ್ ಮಾಡಿರಲಿಲ್ಲ ಅವರು. ಆ ರೀತಿ ಪಾಸ್ತಾ ಪಾಸ್ತಾ ಅಂತ ಅನ್ನಕ್ಕಂತಿದ್ರು, ಪಾಸ್ತಾ ಮಾಡಬೇಕು ನಾಳೆ ಮಮ್ಮಿ ಅಂತೇಳಿ. ಸೊ ಅದು ಒಂದು ವಿಡಿಯೋ ಕ್ಲಿಪ್ಪಿಂಗ್ ಅಷ್ಟು ತೊಗೊಂಡು ವ್ಲಾಗ್ನಾಗ ಇನ್ಕ್ಲೂಡ್ ಮಾಡಿ ಶೇರ್ ಮಾಡ್ಕೊಂಡಿದ್ದೆ. ನೀವು ನೋಡಿದ್ರಿ ಅಂತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಸೊ ಮಾಡೋದ್ರಾಯ್ತು ಅಂಥೇಳಿ ಇವತ್ತು ಮಾಡಿ ಕೊಡಕ್ಕಂತೀನಿ ನೋಡಿರಿ. ನಾನಂತೂ ವೆರಿ ಸಿಂಪಲ್ ಮಾಡ್ತೀನಿ ಪಾಸ್ತಾ. ವೈಟ್ ಸಾಸನ್ನು ಹಾಕಿ ಮಾಡಿರ್ತಾರೆ, ನಾನು ಟೊಮೆಟೊ ಕೆಚಪ್ನ ಹಾಕಿ ಮಾಡಿರ್ತೀನಿ ನೋಡಿರಿ ಪಾಸ್ತಾನ. ನನಗೆ ವೈಟ್ ಸಾಸ್ಗಿಂತ ಟೊಮೆಟೊ ಕೆಚಪ್ ಅದು ಹಾಕಿ ಮಾಮೂಲಿ ಸಿಂಪಲ್ಲಾಗಿ ಈ ರೀತಿ ಮಾಡಿದ್ರನ ಇಷ್ಟ ಆಗ್ತೈತಿ, ಟೇಸ್ಟೂ ಆಗ್ತೈತಿ. ಮತ್ತು ಇದ್ರ ಜೊತೆಗೆ ನಾವು ವೆಜಿಟೇಬಲ್ಸ್ ಕೂಡ ಹಾಕಿ ನಾವು ಮಾಡ್ಕೋಬೋದು. ಸೊ ಈಗ ಪಾಸ್ತಾನ ಮಾಡಿದ್ದಾಯಿತು. ಅರವಿಂದ್ ಲಂಚ್ ಬಾಕ್ಸ್ಗೆ ಪಾಸ್ತಾನ ಹಾಕಕ್ಕಂತೀನಿ ನೋಡ್ರಿ. ಆ್ಯಂಡ್ ವಾಟರ್ ಬಾಟಲ್ನು ತುಂಬಿದ್ದಾಯಿತು. ವಾಟರ್ ಬಾಟಲ್ ನೋಡ್ರಿ ಹೊಸ ತೊಗೊಂಬಂದಾರ ನಿನ್ನೆರ. ನಾರ್ಮಲ್ ಬಾಟಲ್ ಅಲ್ಲ, ಬಿಸಿನೀರಿನ ಬಾಟಲ್. ಅರವಿಂದ್ಗೆ ಬಿಸಿನೀರಿನ ಬಾಟಲ್ ಬೇಕೇ ಬೇಕು. ಊರಾಗ ಬಿಟ್ಟು ಬಂದೈತೆ ನೋಡ್ರಿ. ಆ್ಯಕ್ಚುಲಿ ಎರಡು ಬಿಸಿನೀರಿನ ಬಾಟಲ್ ಇಟ್ಕೊಂಡಿರ್ತೀವಿ ನಾವು. ಒಂದು ಮೊನ್ನೆ ಅಮ್ಮ ಇಲ್ಲಿ ಬಂದಿದ್ಲಲ್ಲ ಬೆಳಗಾವಿಗೆ, ಸೊ ಆವಾಗ ಅಮ್ಮ ಒಂದು ತೊಗೊಂಡು ಹೋದ್ಲು. ಅಮ್ಮಗೂ ಬಿಸಿನೀರು ಬೇಕು ಎನಿ ಟೈಮು. ಎರಡು ಬಾಟಲ್ ಅದಾವಲ್ಲ ಅಂತ ಒಂದು ಬಾಟಲ್ ಕೊಟ್ವಿ. ಆ್ಯಂಡ್ ಇನ್ನೊಂದು ಬಾಟಲು ಮೊನ್ನೆ ತಂಗಿ ಡೆಲಿವರಿಗೆ ಊರಿಗೆ ಹೋಗಿದ್ವಲ್ಲ, ಸೊ ಅಲ್ಲೊಂದು ಬಿಟ್ಟು ಬಂದ್ವಿ ನೋಡಿರಿ. ತಂಗಿಗೆ ಈಗ ಡೆಲಿವರಿ ಆಗಿರೋದ್ರಿಂದ ಆಕಿನೂ ಈ ಟೈಮ್ನಾಗ ಬಿಸಿನೀರನ್ನ ಕುಡಿತಾಳೆ. ಸೊ ಹಂಗಾಗಿ ಅವ್ವ ಬಿಸಿನೀರು ಬಾಟಲ್ ಐತಲ್ಲ ನಿಮ್ಮದು ಬಿಟ್ಟು ಹೋಗ್ರಿ ಅಂತ ಅಂದರು. ಸೊ ಹಾಗಾಗಿ ಊರಾಗ ಬಿಟ್ಟು ಬಂದ್ವಿ, ಮತ್ತೆ ಇನ್ನೊಂದು ತೊಗೊಂಡ್ರಾಯ್ತು ಅಂತೇಳಿ. ಅರವಿಂದ್ಗೆ ಬೇಕೇ ಬೇಕು. ಈ ರೈನಿ ಸೀಸನ್ ಮತ್ತು ವಿಂಟರ್ ಸೀಸನ್ ಎರಡು ಸೀಸನ್ ಮುಗಿಯೋವರೆಗೂ ಅವಾಗ ಬಿಸಿನೀರಿನ ಬಾಟಲ್ಲು ಬೇಕೇ ಬೇಕಾಗ್ತೈತಿ. ಯಾಕಂದ್ರೆ ಇಲ್ಲಿ ಬೆಳಗಾವಿ ಒಳಗೆ ಎನಿ ಟೈಮ್ ಮಳೆ ಸುರಿತಾನೆ ಇರ್ತೈತಿ, ನೀರೆಲ್ಲ ಕೋಲ್ಡ್ ಆಗಿರ್ತಾವೆ. ಸೊ ಮೊದ್ಲು ಆಗಿ ಬರಂಗಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಬೆಚ್ಚಗೆ ಮಾಡಿ ಎಷ್ಟು ಕುಡಿಯೋಕ್ಕಾಗತ್ತಲ್ಲ, ಸೊ ಅಷ್ಟು ಬೆಚ್ಚಗೆ ಮಾಡಿ ಹಾಕಿದ್ರೆ ಬೆಳಗ್ಗೆಯಿಂದ ಸಂಜೆವರೆಗೂ ಬಿಸಿಲೇ ಇರ್ತಾವೆ ನೋಡ್ರಿ. ಸೊ ಈಗ ಮಕ್ಕಳಿಬ್ಬರನ್ನೂ ಸ್ಕೂಲಿಗೆ ರೆಡಿ ಮಾಡಿ ಕಳಿಸ್ದೆ. ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಈವ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡಕ್ಕಂತೀನಿ. ಆಲ್ರೆಡಿ ಮಕ್ಕಳು ಸ್ಕೂಲಿಂದ ಬಂದಾರ. ಸ್ಕೂಲ್ಗೆ ಹೋಗುವಾಗ ವ್ಲಾಗ್ ಮಾಡ್ದಕ್ಕಿ ಸ್ಕೂಲಿಂದ ಬಂದಿಂದ ವ್ಲಾಗ್ ಕಂಟಿನ್ಯೂ ಮಾಡಕ್ಕಂತೀನಿ ನೋಡ್ರಿ. ಹಸ್ಬೆಂಡನ್ನು ಹೊರಗೆ ಹೋಗಿದ್ರು. ಸೊ ಅವ್ರೂ ಬಂದರು, ಬರೋ ಮುಂದೆ ಹಂಗೆ ಶೇಂಗಾ ತೊಗೊಂಬಂದ್ರು, ಕುದಿಸ್ಕೊಂಡು ತಿಂದು. ಸೊ ಈಗ ಮಾರ್ಕೆಟ್ ಕಡೆ ಹೊಂಟಿವಿ. ಹಂಗ ಹೋಗ್ತಾ ಮಕ್ಕಳು ಟ್ಯೂಷನ್ಗೆ ಕಳಿಸ್ಬಿಟ್ಟು ನಾವು ಮಾರ್ಕೆಟ್ ಕಡೆ ಹೋಗ್ತೀವಿ ನೋಡ್ರಿ.
ಮಾರ್ಕೆಟ್ ಹೋಗ್ತಾ ಇದ್ದೀವಿ. ಹುಡುಗರನ್ನ ಟ್ಯೂಷನ್ ಕಳಿಸಿ ನಾವು ಮತ್ತು ನಮ್ಮ ಮಿಸಸ್ ಅಷ್ಟೇ ಹೋಗಿ ಏನು.
ಸೊ ಇವಾಗ ಯಾಕೆ ಮಾರ್ಕೆಟ್ಗೆ ಹೊಂಟಿವಿ ಅಂತೇಳಿ ಆಲ್ರೆಡಿ ಟೈಟಲ್ ಎಲ್ಲ ತಮ್ಲೈನ್ ನೋಡಿ ನಿಮ್ಮೆಲ್ಲರಿಗೂ ಗೊತ್ತಾಗಿರ್ತೈತಿ ಅಂತ ಅನ್ಕೊಂಡಿನಿ. ಸೊ ಬರ್ರಿ ಹೋಗುಣಂತ ಮಾರ್ಕೆಟ್ಗೆ, ಏನೇನ್ ತಗೊಳೋದಾಗತ್ತ ಅಂತ ಹೇಳಿ ನೋಡೋಣಂತ. ಸೊ ನಿಮ್ಮನ್ನು ಕರ್ಕೊಂಡು ಹೋಗ್ತೀವಂತ ಮಾರ್ಕೆಟ್ಗೆ, ಶಾಪಿಂಗ್ ಮಾಡ್ಕೊಂಡು ಬರೋಣಂತ. ರೆಡಿ ಅನ್ವಿತಾ? ಅಪ್ಪ ಒಂದು ಕೇಳ.
ಮಮ್ಮಿ, ಇವತ್ತು ನೀನ್ ನ್ಯೂ ಸ್ಯಾಂಡಲ್ಸ್ ಹಾಕು, ಅದು ನಿನ್ ಡ್ರೆಸ್.
ಹೌದಲ್ಲ, ಮ್ಯಾಚಿಂಗ್ ಅದಾವು. ಹೌದು ನೋಡ ಅನ್ವಿತಾ, ಚೆನ್ನಾಗದಾವ ಮ್ಯಾಚಿಂಗ್, ಚಲೋ ಆಯ್ತು.
ಅದ್ರ ನಿಂಗೆ ಹತ್ತಕ್ಕವ ನಮ್ಮ ಮುಂದ, ಹೌದ್ಲಾ?
ಇಲ್ಲ, ಕರೆಕ್ಟ್ ಅಕ್ಕವ ಇವು, ಸ್ಟ್ರೆಚಬಲ್ ಅದಾವ.
ಸ್ಟ್ರೆಚಬಲ್ ಅಂದ್ರ?
ಹಿಗ್ತಾವ.
ರಂಗೋಲಿ ಹೆಂಗಾಗೈತಿ ಮಮ್ಮಿ ಇವತ್ತ?
ಚಲೋ ಆಗೈತಿ. ತಗೊಂಡಿರಿ ಛತ್ರಿ?
ನಂದು ನಾಷ್ಟ ತಗೊಂಡೆ.
ಸೊ ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಮಕ್ಕಳನ್ನ ಟ್ಯೂಷನ್ಗೆ ಡ್ರಾಪ್ ಮಾಡಿಬಿಟ್ಟು ನಾನು ಮತ್ತು ಹಸ್ಬೆಂಡ್ ಈಗ ಮಾರ್ಕೆಟ್ ಕಡೆ ಬಂದೀವಿ. ಸೊ ನೋಡ್ತಾ ಇರ್ಬೋದು, ಈಗ ಇಲ್ಲಿ ಬಸ್ ಸ್ಟಾಪ್ ದಾಟ್ಕೊಂಡು ಇಲ್ಲಿ ಈಗ ಕಡೆ ಬಜಾರ್ದಾಗ ಇಲ್ಲಿ ನಿಂತೀವಿ ನೋಡ್ರಿ. ಸಿಗ್ನಲ್ ಬಂದು ಬಿದ್ದೈತಿ. ಸೊ ಪುರೋಹಿತ್ ಬೇಕ್ರಿ ಎರಡು ಆಪೋಸಿಟ್ ಆಗದವು. ಸೊ ಇಲ್ಲಿ ಅದೀವಿ ಈಗ. ಎಲ್ಲಿ ಬೇಡ. ಆ್ಯಕ್ಚುಲಿ ಮಕ್ಕಳು ಬರ್ತೀನಿ ಅಂತ ಅಂದರು, ಸ್ಪೆಷಲಿ ಅರವಿಂದ್ ಬರ್ತೀನಿ ಅಂತ ಅಂದ. ತಂಗಿಗೆ ಏನು ಗಿಫ್ಟ್ ತೊಗೊತೀರಿ ನೋಡಬೇಕು ನಾವು ಅಂತೇಳಿ, ಮನೆಗೆ ಬಂದಿಂದ ತೋರಿಸ್ತೀವಿ ಅಂತೇಳಿ ಕಳಿಸ್ಬಿಟ್ಟು ಬಂದ್ವಿ ನೋಡ್ರಿ ಮಕ್ಕಳು ಹಂಗೆ. ಸೊ ಫಸ್ಟ್ ಇವಾಗ ಯಾವ ಶಾಪ್ಗೆ ಯಾವ ಕಡೆ ಹೋಗೋದು, ಏನು ತೊಗೊಳೋದು ಅಂತ ನೋಡ್ಕೊಂತ ಹೊಂಟೀವಿ. ಈಗ ಕಡೆ ಬಜಾರ್ದಾಗಿದ್ದ ಗಣಪತಿ ಗಲ್ಲಿ ಕಡೆ ಹೊಂಟೇವಿ ನೋಡ್ರಿ. ಎಸ್ ಫ್ರೆಂಡ್ಸ್, ಈಗ ನೋಡ್ರಿ ಎಲ್ಲಿ ಬಂದೀವಿ ಅಂತ ಅಂದ್ರೆ ಜ್ಯುವೆಲ್ರಿ ಶಾಪಿಗೆ ಬಂದೀವಿ. ಸೊ ನೋಡ್ತಾ ಇರ್ಬೋದು, ಇಲ್ಲಿ ಈಗ ಏನು ತಗೊಂತೀವಿ ಏನೋ ಅಂತ ಹೇಳಿ ನೋಡೋಣ ಅಂತ, ಒಳಗೆ ಹೋಗೋಣ ಅಂತ ಬರ್ರಿ ಈಗ. ಓಕೆ ಫ್ರೆಂಡ್ಸ್, ಇದಮಂತೂ ತಂಗಿ ಮಗುದು ನಾಮಕರಣ ಇರೋದ್ರಿಂದ ಏನಾದರೂ ಸಿಲ್ವರ್ ಪರ್ಚೇಸ್ ಮಾಡೋಣ ಅಂಥೇಳಿ ನೋಡಕ್ಕಂತೀನಿ. ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಕೈಯನ್ ಕಡ್ಗ ಮತ್ತು ಕಾಲನ್ನು ಹಲ್ಗಡ್ಗ, ಚೈನು ಇದೆಲ್ಲ ತೊಗೊಂಬಂದಿರ್ತಾರೆ. ಸ್ವಲ್ಪ ನಾನು ಏನಾದರೂ ಡಿಫ್ರೆಂಟಾಗಿ ತೊಗೊಂಡೋಗೋಣ ಅಂಥೇಳಿ ದೃಷ್ಟಿದು ಬೆಳ್ಳಿ ಸರ ತೊಗೊಳೋಣ ಅಂಥೇಳಿ ನೋಡಕ್ಕಂತೀನಿ. ಬರಲ್ರಿ?
ಅದ್ರೊಳಗೆ ಬರೋದಿಲ್ಲ, ಪ್ಲೇನ್ ಬರ್ತಾವೆ.
ಇದ್ರ ಸ್ವಲ್ಪ ಇನ್ನೂ ಸ್ವಲ್ಪ ಹೆವಿ ಇರೋದಿಲ್ಲನ್ರಿ? ಅಂದ್ರೆ ಇಲ್ಲಿ ಸ್ವಲ್ಪ ಕಟ್ ಆಗತ್ತೇನೋ ಜಲ್ದಿ ಅಂತ. ಹೆವಿ ಇಲ್ರಿ?
ಅವ್ರು ರೆಡಿ ಬರ್ತಾವ್ರಿ, ಡೈರೆಕ್ಟ್ ಹಿಂಗೆ ಬರ್ತಾವ್ರಿ.
ಇದು ನೋಡು, ಯಾವ ನನಗೆ ಭಾಳ ದಪ್ಪ ದಪ್ಪ ಅದ ಇವು.
ಹುಡುಗರು ನಡೀತೈತಿ ಈಗ ಅದ.
ಸಣ್ಣ ಹುಡುಗರು ನಡೆಯುತ್ತೆ, ಸಣ್ಣ
ಅಷ್ಟ ಒಂದ್ ವರ್ಷ ಮಟ್ಟ ಹಾಕ್ತಾರ ನೋಡದನ್ನ.
3 ವರ್ಷ ಮಟ್ಟ ಹಾಕ್ತಾರೆ.
ನೀವು ಸ್ವಲ್ಪ ದೊಡ್ಡದು ಕೊಡ್ತೀರೇನ್ರಿ?
ಲಾಸ್ಟ್ ಸೈಜ್ ಬರೋದು ಅಷ್ಟೇ ಬರೋದು ಸೈಜ್.
ಅದ್ರಾಗ ಎರಡು ಅದಾವ.
ಎರಡು ಅದಾವ್ರಿ?
ಎರಡು ಅದಾವ.
ಇರ್ಲಿ.
ಇರ್ಲಿ.
ಕೈಯನ್ ಕಡ್ಗ, ಕಾಲನ್ ಕಡ್ಗ ಅಷ್ಟ ಅದಾವನ್ರಿ? ಕೈಯನ್ ಒಂದ್
ಏ, ಹೆಣ್ಣು ಹುಡುಗಿರದ.
ಕಡ್ಗ ಚೈನಾ ಎಲ್ಲರೂ ತಂದಿರ್ತಾರ ಆಲ್ಮೋಸ್ಟ್. ಇವು ಬಳಿ ರೀ?
ಹಾಂ ರೀ, ಬಳಿ.
ಇವು ಎಷ್ಟ್ರಿ?
ತೂಕದ ಮ್ಯಾಗ ಎಲ್ಲ, ತೂಕ ಎಷ್ಟಾಗುತ್ತೆ ಅದ್ರ ಮೇಲೆ.
ಏನ್ ಮಾಡೋದು? ಓಕೆ ಫ್ರೆಂಡ್ಸ್, ಈಗ ತಂಗಿ ಮಗುಗ ಸಿಲ್ವರ್ Shopping ಮಾಡಿದೆ. ಸೊ ಏನು ತೊಗೊಂಡಿರ್ಬೋದು ಅಂತ ಗೆಸ್ ಮಾಡಿರಿ. ಆಲ್ಮೋಸ್ಟ್ ಗೆಸ್ ಮಾಡ್ತೀರಿ ಅಂತ ಅಂದ್ಕೊಂಡಿನಿ. ನೆಕ್ಸ್ಟ್ ಈಗ ನೋಡ್ರಿ, ಇಲ್ಲಿ ಕ್ಯೂಟಾಗಿರೋ ಸಿಲ್ವರ್ ಇಯರಿಂಗ್ಸ್ ಇದ್ವು. ಇದು ಎಷ್ಟು ಚಂದ ಐತೆ ನೋಡ್ರಿ, ಕ್ಯೂಟಾಗಿ ಜುಮ್ಕ ಬೆಳ್ಳಿದು. ಸೊ ಯಾವುದಾದ್ರೂ ಇಷ್ಟ ಆಗೋ ಥರ ಇದ್ರೆ ನೋಡೋಣ, ಡೈಲಿ ವೇರ್ಗೆ ಚೆನ್ನಾಗಿರುತ್ತಾ ಡ್ರೆಸ್ ಮೇಲೆ ಅದು ಅಂತ ನೋಡಾಕಂತೀನಿ.
ಏನ್ ದೊಡ್ಡದಾಗತ್ತ?
ದೊಡ್ಡದಿಲ್ಲ.
ಈಗ ಸಣ್ಣದಿಲ್ರಿ?
ಸ್ಟಾರ್ಟಿಂಗ್ ಸೈಜ್ ಬರ್ತದೆ, 0 ನಂಬರ್ ಅದ.
ಇದು ಸ್ವಲ್ಪ ಇದಕ್ಕಿಂತ ಚೆನ್ನಾಗಿರೋದಿಲ್ರಿ ಕ್ವಾಲಿಟಿ ಇದು?
ಕಾಟನ್ ಬರ್ತದೆ ಮೇಡಮ್, ಸಾದಾ ಇಲ್ಲ. ಮತ್ತೆ ಸ್ಲೀವ್ಲೆಸ್ ಬೇಕು, ಸ್ಲೀವ್ಲೆಸ್.
ಹಾ, ಇವನ್ನ ತಗೋ ಇವನ್ನ.
ಹಾ, ಸ್ಲೀವ್ಲೆಸ್.
ಮೂರು ಕಲರ್ ಅದಾವ.
ಇದ್ರಾಗ ಯಾವ್ದಾರ ತಗೋ.
ಯಾವ ತಗೊಳ್ಳೋಣ?
ಯಾವ್ರ ತಗೋ ನೀವು, ಯಾವ
ಇದು ಪಿಂಕ್ ಕಲರ್ ಚೆನ್ನಾಗೈತೆ ನೋಡಿ.
ತಗೋ.
ಈಗ ಥಂಡಿ ಐತಲ್ಲ, ಒಟ್ಟ ಬೆಚ್ಚಗಿರ್ತೈತಿ.
ಇದೆ.
ಇನ್ ಥಂಡಿನ ಅಲ್ಲವ ಇದು.
ಥಂಡಿ.
ಇದು ಮಳೆಗಾಲ ಮತ್ತ ಚಳಿಗಾಲ ಬಂತಂದ್ರ.
6 ತಿಂಗಳು ತಂದಿನ.
ಊರ್ ಕಡೆ ಅಷ್ಟು ಥಂಡಿ ಇರಲ್ ಬಿಡು ಈಗ.
ಇದು ಸದ್ಯ.
ಸ್ಲೀವ್ ಇರೋದ್ ಬೇಡ, ಸ್ಲೀವ್ಲೆಸ್ ಇರೋದ ತಗೋಣ, ಅಂದ್ರ ಹಾಕಕ್
ಇಲ್ಲ, ಸ್ಲೀವ್ ಅದಾವ, ಸ್ಲೀವ್ಲೆಸ್ ಒಳಗೆ.
ಇದು ಸ್ಲೀವ್ ಐತ್ರಿ? ಸ್ಲೀವ್ಲೆಸ್.
ಇದು ಈ ಸದ್ಯ ಇದು ಬರ್ತ ನೋಡಿ ಈಗ.
ಈ ಸದ್ದ ಬರ್ತೈತಿ.
ಹಾ.
ಒಂದ್ ವರ್ಷ ಮಟ ಬರ್ತಾವ್ರಿ ಇವು?
ಲಾಸ್ಟ್ ಒಂದ್ ವರ್ಷ.
ನಂಗೇನ 6 ತಿಂಗಳಷ್ಟ ಬರ್ತಾವ ಅನ್ಸತ್ರಿ ಇವು.
ಬಡಕಿದ್ರ ಒಂದ್ ವರ್ಷ ಮಟ ಬರ್ತೈತ್ರಿ. ಹೆಲ್ದಿ ಇತ್ತು, ದಪ್ಪದ ಇತ್ತಂದ್ರ ಹುಡುಗರು ಅಷ್ಟಾರ ಒಂದ್ ಐದು ಫೋಟೋ ಹೊಡ್ಯಾಕ್ರಿ.
ಹಾ ಹಾ
ಈಗ್ತಾವ್ರಿ ಅರ್ವಿ ಹಾಕಿದಂಗ ಅದೇ.
ಹಾಂ ಹಾಂ ಹಾಂ
ಸ್ಟಿಚೇಬಲ್ ಅದಾವ.
ಇದು ಸ್ವಲ್ಪ ಕಾಟನ್, ಅದು ಒಂದಿಟ್ಟು ಅಲ್ಲಿ ನೋಡಿದ್ದು ಸ್ವಲ್ಪ ಇದಿತ್ತು.
ಹ್ಞೂ, ಸ್ವಲ್ಪ ಅಷ್ಟೊಂದು ಇದ್ದಿದ್ದಿಲ್ಲ.
ಅವು ನೋಡಕ್ ಲುಕ್ ಇದ್ದು.
ಕ್ವಾಲಿಟಿ ಇದ್ದಿದ್ದಿಲ್ಲ.
ಕೊಡ್ದಿಲ್ಲ ಅದು.
ಹ್ಞೂ ಹ್ಞೂ ಕೊಡ್ರಿ, ಪ್ಯಾಕ್ ಮಾಡ್ರಿ.
ಇದು ಹುಜುರಿ ಐತ್ರಿ, ಇದು ಹುಜುರಿ ಅಂತಾರಲ್ಲ, ಮೆತ್ತಗ ಅರ್ವಿ.
ಹಾಂ, ಸಾಫ್ಟ್.
ಸಾಫ್ಟ್. ಇವು ಎರಡು ಬೇಕಲ್ಲ?
ಹಾಂ, ಇವೆರಡು ಕೊಡ್ರಿ. ಇದು ಹೆಂಗೈತೆ ಕಲರ್?
ಪಿಂಕ್ ಐತಿ, ಡಾರ್ಕ್. ಹುಡುಗ ಐತ್ರಲ್ಲ?
ಹುಡುಗಿರಿ, ಗರ್ಲ್.
ನೋಡ್ರಿ, ಅದು ಬೇಕಾದ್ರೆ ಪಿಂಕ್.
ಓಕೆ ಫ್ರೆಂಡ್ಸ್, ಈಗ ಮಾರ್ಕೆಟಿಗೆ ಬಂದಿದ್ದು ಮೇನ್ ಶಾಪಿಂಗ್ ಮುಗೀತು ನೋಡ್ರಿ. ತಂಗಿ ಮಗುಗ ಶಾಪಿಂಗ್ ಎಲ್ಲ ಮುಗೀತು. ಜಸ್ಟ್ ಒಂದು ಮೂರಿಂದ ನಾಲ್ಕು ಶಾಪ್ನೇ ಮುಗೀತು ನೋಡ್ರಿ. ತಂಗಿ ಮಗುಗ ಶಾಪಿಂಗ್ ಕ್ವಿಕ್ಕಾಗಿ ಆಗೋಯ್ತು. ಸೊ ಟೈಮ್ ಕೂಡ ಸೇವ್ ಆಯಿತು. ಏನು ತೊಗೊಂಡಿರ್ಬೋದು ಏನೋ ಅಂಥೇಳಿ ನೆಕ್ಸ್ಟು ತಂಗಿ ನಾಮಕರಣ ವ್ಲಾಗ್ನಾಗ ನಾ ಶೇರ್ ಮಾಡ್ಕೊತೀನಂತ. ಸೊ ಅಲ್ಲಿವರೆಗೂ ವೆಯ್ಟ್ ಮಾಡಿರಿ. ಈಗ ಶಾಪಿಂಗ್ ಮಾಡುವಾಗ ಏನು ತೋರಿಸಿನಲ್ಲ ಅವನ್ನ ತೊಗೊಂಡಿನೋ, ಅವ್ನು ಬಿಟ್ಟು ಮತ್ತೆ ಬೇರೆ ಏನು ತೊಗೊಂಡಿನ ಅಂಥೇಳಿ ಸೊ ನಾಮಕರಣ ವ್ಲಾಗ್ನಾಗ ಗೊತ್ತಾಗತ್ತೆ ನೋಡ್ರಿ. ನೆಕ್ಸ್ಟ್ ಅಲ್ಲಿಂದ ದೇವ್ರ ಪೂಜೆಗೆ ಒಂದು ಸ್ವಲ್ಪ ಹೂವು ತಗೊಂಡು ಈಗ ಇಲ್ಲಿ ನೆಕ್ಸ್ಟು ಗ್ರೋಸರಿ ಶಾಪಿಗೆ ಬಂದೇವಿ.
ಸರ, ಮಿರ್ಚಿ ಪ್ಯಾಕೆಟ್ ಎಷ್ಟು ರೀ 5 ಗ್ರಾಮಿಗೆ? 180 ರೀ 5 ಗ್ರಾಮಿಗೆ ರೀ. ಇವು ಮೆತ್ತಗದ ನೋಡ್ರಿ.
ನೋಡ್ರಿ, ಗೊತ್ತಾಗ್ತದೆ.
ಏ ಇಲ್ಲ ನೋಡ್ರಿ, ಕೆಂಪು ಇರ್ಬೋದು.
ದೊಡ್ಡ ಇರಬಾರ್ದ್ರಿ ಒಳಗ, ಹಂಗಿರಬಾರ್ದ್ರಿ, ಬ್ಲ್ಯಾಕ್ ಇರ್ಬೇಕು.
ಬ್ಲಾಕ್.
ಎಷ್ಟು ಏಲಕ್ಕಿ?
4000 ರೂಪಾಯಿ ಕಿಲೋ.
4000 ರೂಪಾಯಿ ಕಿಲೋ. ಮತ್ತೇನ?
ಗಸಗಸೆ ಅವೊಂದು 5 ಗ್ರಾಮ್ ಕೊಟ್ಟು ಮನ್ಯಾಗ ಇರ್ಬೇಕು ಅವು.
ಇಲ್ಲ, ಗಸಗಸಿ ಇಲ್ಲ.
ಪ್ಯಾಕೆಟ್ ಇದು ಕೊಡ್ರಲ್ಲ. ಬಾಸುಮತಿ ಅಕ್ಕಿ.
ಬೆಳಗಾವ್.
ತಂದಿಟ್ಟಿನಿಲ್ಲ ಮನ್ಯಾಗ.
ಬೆಳಗಾವ್ ಬಾಸುಮತಿ ಅಕ್ಕಿ.
ಇದು ದಿಲ್ಲಿದಿಲ್ಲ.
ಇದು?
ಬೆಳಗಾವ್, ಇದು ಬೆಳಗಾವ್ ಅಲ್ರಿ. ಬೆಳಗಾವ್ದು ಯಾವ್ದು ಇದ್ರಾಗ? ಇದ್ರೆ ಇದು.
ಇದು ಬೆಳಗಾವ್ದ. ಮತ್ತೆ ಇವು ಕೆಂಪು, ವೈಟ್ ಅದಾವಲ್ರಿ. ಹಾಂ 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 ಇವು ಹೊಸ ಅಕ್ಕಿ ಅಂತ ದಿಲ್ಲಿ. ಇವು ಬೆಳಗಾವಿ ಅಂತ ನೋಡ್ರಿ. ಹಾಂ, ವ್ಲಾಗ್ ಮಾಡಕತ್ತೇನ್ರಿ. ಚಲೋ ಅದಾವಲ್ಲ ಇವು.
ಇದು ಕೊಡು.
ನಿಂಬೆ ಹಣ್ಣೇನು ಬೇಡ. ಸೊ ಓಕೆ ಫ್ರೆಂಡ್ಸ್, ಈಗ ಗ್ರೋಸರಿ ಶಾಪ್ನಾಗ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ತೊಗೊಳೋದಿತ್ತು. ಸೊ ಅದನ್ನ ತೊಗೊಂಡು ಈಗ ಮನೆ ಕಡೆ ಹೊಂಟೇವಿ. ಡ್ರೈ ಫ್ರೂಟ್ಸು ಅದು ತಂಗಿ ಬನಂತಿರೋದ್ರಿಂದ ಒಂದು ಸ್ವಲ್ಪ ಏನಾದರೂ ಊರಿಗೆ ಹೊಂಟೇನಲ್ಲ, ಏನಾದರೂ ಮಾಡ್ಕೊಂಡು ಹೋಗೋಣ ಅಂತೇಳಿ ತೊಗೊಂಡೆ.
ನೀ ಏನ್ ತಗೊಂತಿ?
ಬನ್ ಬನ್ ಹೇಳಿದ್ದೀನಿ.
ಎಕ್ಸ್ಟ್ರಾ ಬನ್ನ?
ಹ್ಮ್.
ಏನ್ ಸಿಗತ್ ಮತ್ತಿಲ್ಲಿ?
ಇದು ಕುಂದ ತಗೊಂತೇನ?
ನಂಗೆ ಖಾರ ಖಾರದ್ದು ಏನೋ ತಿನ್ಬೇಕಂತ ಇದೆ.
ಖಾರ ಆಗಿಲ್ಲ ಆಗದ.
ಅದಕ್ಕೆ ತಗೊಂಡಿ.
ಹ್ಮ್, ಆಯ್ತಾ.
ಮನ್ಯಾಗ ಸ್ವೀಟ್ ತಿನ್ನೋದಿಲ್ಲ.
ಸೊ ನೆಕ್ಸ್ಟ್ ನೋಡ್ರಿ ಫ್ರೆಂಡ್ಸ್, ಈಗ ಅಂದ್ವಿ ಹಂಗೆ ಮನೆಗೆ ಹೋಗ್ತಾ ಈಗ ಎಲ್ಲಿ ಬಂದೀವಿ ಅಂತಂದ್ರೆ ಹೋಟೆಲಿಗೆ ಬಂದೀವಿ. ಸೊ ಈವ್ನಿಂಗ್ ಆಗಿರೋದ್ರಿಂದ, ಮಳೆ ಸುರಿತಾ ಇರೋದ್ರಿಂದ ಏನಾದರೂ ಸ್ಪೈಸಿಯಾಗಿ ತಿನ್ನಬೇಕು ಅಂಥೇಳಿ ಅನ್ನಿಸ್ತು. ಸೊ ಹಂಗಾಗಿ ಹಸ್ಬೆಂಡ್ ಈಗ ಇಲ್ಲಿ ಕರ್ಕೊಂಡು ಬಂದಾರ. ಅಂದ್ವಿ ಹಂಗೆ ಮನೆಗೆ ಹೋಗ್ತಾ ದಾರಿಯಾಗ ಇತ್ತಲ್ಲ, ಸೊ ಹಂಗಾಗಿ ಈ ಹೋಟೆಲ್ ನೋಡಿದ ಕೂಡಲೇ ನನಗೆ ಒಂದು ನೆನಪಾಗೋದು ಅಂತಂದ್ರೆ, ಬೆಳಗಾವಿಯಲ್ಲಿ ಫಸ್ಟ್ ಹೋಟೆಲಿಗೆ ಬಂದಿದ್ದು, ವಿಸಿಟ್ ಮಾಡಿದ್ದು ಅಂತಂದ್ರೆ ಇದ ಹೋಟೆಲಿಗೆ ನಾನು ನೋಡ್ರಿ. ನನ್ನ ಬರ್ತಡೇ ಕರ್ಕೊಂಡು ಬಂದಿದ್ರು. ಸೊ ಪೂರಿ, ಅವಾಗೂ ಪಾವ್ ಬಜ್ಜಿ ಹಂಗೆ ತಿಂದಿದ್ವಿ. ಅನ್ವಿತಾ, ಅರ್ವಿನು ಎಲ್ಲ ಫ್ಯಾಮಿಲಿ ಸಮೇತನ ಬಂದಿದ್ವಿ. ಫುಡ್ ಮಾತ್ರ ಚೆನ್ನಾಗೈತಿ ಇಲ್ಲಿ. ನನಗಂತೂ ಪರ್ಸ್ನಲಿ ಲೈಕ್ ಆಗುತ್ತೆ ಇಲ್ಲಿ ಫುಡ್.
ಕ್ರೀಮ್ ಬಿಸ್ಕಿಟ್ ಬೇಡ ಈಗ, ಕೆಮ್ಮ ಆರಾಮಾಗೈತ ಅವಾಗ.
ಹಾ, ಎಣ್ಣೆ ಕಿನಿಗೆ ಹೋಗ.
ಯಾವ್ದು ಕೆಮ್ಮಿಂದ?
ಎಣ್ಣೆ ಎಣ್ಣೆ ಕಿನ್ ಮಧ್ಯೆ ಬರ ಬರ ಅನ್ನಕತ್ತಿದ್ದ.
ಅಯ್ಯೋ, ಯಾವ ಟೈಮ್ನಾಗ ಸುದ್ದಿರ್ತಾನೋ, ಯಾವ ಟೈಮ್ನಾಗ ಕೆಮ್ತಾನೋ ಹೇಳಕ ಬರ್ಲೋಡು.
ಹೇಳ್ತದ ಕೊಡು ಮಟ ಸುಮ್ಮಿರ್ಬೇಕು.
ಏನ್ ತಂದೈತಿ? ಏನು ತಂದಿಲ್ಲ ನಾವು.
ಕೊಡು, ಸ್ವೀಟ್ ಕೊಡು.
ಎಲ್ಲಿ ತಂದೈತಿ? ಯಾವಾಗ ಬಿತ್ತನ ಅದ?
ನೀ ಹಿಕ್ಕಟ್ ಅದ ಬೇಕಂದ್ರ. ಕೊಟ್ಟಿದ್ದು ತಗೊಂತೀವೋ ಏನ್ ನಿನಗೆ ಇಷ್ಟ ಬಂದಿದ್ ಬೇಕು? ತಗೊಂಡಾರ ಅವ್ರು.
ಇಟ ಇಲ್ಲ ಅವ್ರಿಬ್ರು. ಅರಿವಿನಾಗ ಸ್ವಲ್ಪ ಕೊಡು, ಬಾಳ್ ಕೊಡ್ಬಿಡ.
ಇದ್ರಾಗ ಇಬ್ರು ತಿನ್ರಿ. ಮಸ್ತ್ ಕೇಕ ನೋಡಿಲೆ.
Chocolate cake.
Chocolate cake.
ನಂಗೆ ಇನ್ನೊಂದ.
ಒಂದ ಸಾಕು, ನಾಳೆ ಸ್ಕೂಲಿಗೆ ಇರ್ತದ ನಿನಗೆ. ಇಟ್ಟಿರ್ತೀವಿ, ಇಡ್ಲಿಕ್ಕೆ ಗ್ಯಾರಂಟಿ ಇಲ್ಲ.
ಏ, ಏನ್ ಗ್ಯಾರಂಟಿ ಇಲ್ಲ?
ಅರ್ವಿನ.
ನಂಗೆ ಈಗ ಬೇಕು ನೋಡು.
ನಾಳೆಗೆ ಸ್ಕೂಲಿಗೆ ಇರ್ತೈತ.
ಹಿಕ್ಕಟ್ಟ ಖಾಲಿಯಾಗಿಂದ ಇಲ್ಲ ನೋಡ್ ಮತ್ ನಿನಗ.
ಏ ಬೇಡ, ಅವ್ನ ಪಲ್ಲಿನ ನಾವತ್ತೇನು ನೀಡು. ಹೋಗ್ ಬ್ಯಾಡ ಹೋಗ.
ಕೊಡಲ್ಲ, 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 ಕೊಡಲ್ಲ. ತಗೋ. ಅಭ್ಯಾಸ ಮಾಡಿ ತೊಗೊಂಡ್ಬರ್ತೀನಿ. ಕೇಕ್ ತಿಂದಾರಂತೆ ಮಗ ಸಣ್ಣ ಮಾಡ್ಯಾನವ.
ಕೇಕ್ ಅಲ್ಲಿ ಮಾಡಿವಂತೇಳಿ.
ತರ್ತೀನಿ ಅಂದೆ. ಹ್ಞೂ, ನಾನು ಬೇಕಂದ. ಬೇಕಂದ್ರೆ ತರ್ತೀನಿ ಅಂದೆ.
ನಾಲ್ಗಿ ಮೂಗಿಗೆ ಮುಟ್ಟಿಸ್ ನೋಡೋಣ.
ನಮ್ಮ ನಾಳೆ ದಪ್ಪ ಐತೆ.
ಎಲೆ, ಅಯ್ಯೋ, ನಿಮ್ ಪಪ್ಪನ್ ತುಟಿ ದಾಟಿನೂ ಹೋಗಲ್ಲ. ನಿಂದ ಅನ್ವಿತಾ? ಅರೆ ನೀ ಮುಟ್ಟಸ, ಮೂಗ್ ಮುಟ್ಟಿಸ್ಬೇಕು, ಮೂಗು.
ನಾಲಿಗೆ ದಪ್ಪ ಇದ್ದಾಗ.
ನಾನು ಮುಟ್ತೈತಿ.
ಇಲ್ಲಿ ಇಲ್ಲಿ ಟಚ್ ಆಗತ್ತ.
ನಂದು ಅಲ್ಲಿಗೆ.
ಟಚ್ ಮಾಡ. ಈಗ ಕೈಲಿ ಮುಟ್ಟೋದ್ ಗೊತ್ತಾ? ನೀ ಮುಟ್ಸ, ನೀ ಮುಟ್ಸು. ನೀ ಮುಟ್ಸು.
ನಮ್ಮ ನಾಳೆ ದಪ್ಪ ಐತಿ ಅಷ್ಟ.
ನನ್ನ ಏನಪ್ಪ ಸಾವ್ಕಾರ?
ಯಾವಾಗ ಬಂದಾನ ಚನ್ನಬಸ್ ಮಾಮ?
ಇವತ್ತ ಒಂದ ನೋಡ್, ಸುಳ್ ಬುಟಾಳ ಅಂದ್ರ ಬುಟಾಳದನ. ಕೆಂಪ್ ಕೆಂಪ್ ಕದಾಳ. ಮತ್ ನೆದ್ರ ಬಿಟ್ಟಿ ನೋಡ್ ನನ್ ಮಗಳಿಗೆ. ಅಲ್ಲ, ನನ್ ಮಗಳಿಗೆ ಮತ್ ನೆದ್ರ ಬಿಟ್ಟಿಯಪ್ಪ ನೀನು. ಆ ಸುಳ್ಳು ಹೇಳಿ ನಮ್ಮ ಹೊಸ ಹುಡುಗಿ ತಾಕು ಓಡಿಗ್ಯಾ? ಹಾ, ನಾನು ಅನ್ಕೊಂಡೆ ಇವ ಸುಳ್ಳು ಹೇಳಾಕತ್ತಾನ ಅಂತಂದು. ಏನ್ ಮುಂದ ಕುಂತ್ ಬಿಟ್ಟ ನೋವು ಹೊಸ ಹುಡುಗಿ ಮುಂದ.
ಸೂಪರ್ ಐತ್ರಪ್ಪ.
ಕ್ರಿಯೇಟಿವ್ ಆಗಿ ಏನ್ ಮಾಡಂದಾರ? ಹಿಂಗ್ ಪಿಕ್ಚರ್ ಅನ್ಸಂದಾರನ್ನ.
ಪಿಕ್ಚರ್ ಅರ ಏನ್ರ?
ನೀ ಅದ್ರ ಬಗ್ಗೆ?
ಇಲ್ಲ, ಹಂಗ.
ಹಂಗ.
ಮತ್ತ ಹಂಗ ಮಾಡ್ದು ಏನ್ ಯೂಸ್ ಅದ?
ಅದ್ರ ಬಗ್ಗೆ ಬರಿಬೇಕು ಬೇ. ನಿನಗೇನ್ ಅನಸ್ತೈತಿ ಅದ್ರ ಬಗ್ಗೆ?
ನೋಡಿಲ್ಲ.
ಪಿಕ್ಚರ್ ಬಗ್ಗೆ.
ಅದಾನ.
ಆ ಪಿಕ್ಚರ್ ಬಗ್ಗೆ ಏನ್ ಅನಸ್ತೈತಿ ಅದನ್ನ ಬರಿಬೇಕು.
ಇವ ಕ್ವಶನ್ ಆನ್ಸರ್ಸ್ ಇನ್ನು ಇಲ್ಲೆಲ್ಲ ಮಾಡೋದ, ಇಲ್ಲೆಲ್ಲ ಬಳ ಬಳ ಮಾಡ್ತೀವಿ, ಹೌದಾ?
ಏನಿಲ್ಲ, ಬರೋಬ್ಬರಿ ಆಗೈತಿ ಈಗ.
ಖಾಲಿ ಖಾಲಿ ಇಲ್ಲಿ ಇಲ್ಲಿ.
ಅವನ್ನ ಚೆನ್ನಾಗಿ ಓದು, ಅಭ್ಯಾಸ ಮಾಡು, ತಲೆಯಾಗಿಟ್ಕೋ, ಇದ ಮೇನ್.
ಆ ಪಿಕ್ಚರ್ ಬಗ್ಗೆನೂ ಬರಿಬೇಕು. ನಿನಗೇನ್ ಅನಿಸುತ್ತ, ಏನ್ ತಿಳಿತೈತಿ ಅದನ್ನ ಬರಿಬೇಕು.